ಇಡೀ ವಿಶ್ವವೇ ಮೆಚ್ಚುವಂತ ಸಂವಿಧಾನವನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನೀಡಿದ್ದಾರೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ಜೆಆರ್ ರವಿಕುಮಾರ್ ಹೇಳಿದ್ದಾರೆ. ಸೋಮವಾರ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಮಾಲೆ ಹಾಕಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದರು. ಇದೇ ವೇಳೆ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಓ ಶ್ರೀನಿವಾಸ್, ಎನ್ ಮಹದೇವಪುರ ಗ್ರಾಮ ಪಂಚಾಯಿತಿ ಸದಸ್ಯ ಆರ್ ಪಾಲಯ್ಯ ಕುದಾಪುರ, ಗಂಗಣ್ಣ, ನರೇಂದ್ರ ಬಾಬು, ಶಂಕರ್ ಪ್ರಭು, ಪತ್ರಕರ್ತರಾದ ಮಾರುತಿ, ಧನಂಜಯ, ಮಹಂತೇಶ್ ಆಟೋ, ನಿರಂಜನ್, ರಘು ಸೇರಿದಂತೆ ಪಟ್ಟಣದ 8ನೇ ಮತ್ತು 9ನೇ ವಾರ್ಡಿನ ಸಮಸ್ತ ಗ್ರಾಮಸ್ಥರು ಹಾಜರಿದ್ದರು.
ನಾವೆಲ್ಲರೂ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 144ನೇ ಜನ್ಮದಿನೋತ್ಸವವನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ದಲಿತ ಕುಟುಂಬದಲ್ಲಿ ಏಪ್ರಿಲ್ 14, 1890ರಂದು ಜನಿಸಿದರು. ಅಂಬೇಡ್ಕರ್ ಬಾಲ್ಯದಿಂದಲೂ ಸಾಮಾಜಿಕ ತಾರತಮ್ಯ ಮತ್ತು ಅಸ್ಪೃಶ್ಯತೆಯಿಂದ ಅವಮಾನೀಯ ವಿಷಯಗಳನ್ನು ಎದುರಿಸಿದರು. ಆದರೆ ಎಂದಿಗೂ ಅವರು ಕಷ್ಟಗಳ ನಡುವೆಯೂ ಅವರ ಉನ್ನತ ಶಿಕ್ಷಣವನ್ನು ಮರೆಯಲಿಲ್ಲ. ಭಾರತ ಸಂವಿಧಾನವನ್ನು ರಚಿಸುವಾಗ ದೇಶದ ಪ್ರತಿಯೊಬ್ಬ ನಾಗರಿಕನು ಅವರ ಜಾತಿ, ಧರ್ಮ, ಭಾಷೆ ಅಥವಾ ವರ್ಗವನ್ನು ಲೆಕ್ಕಿಸದೆ ಸಮಾನತೆ ಮತ್ತು ನ್ಯಾಯ ಮತ್ತು ಸ್ವಾತಂತ್ರ್ಯಕ್ಕಾಗಿ ತಮ್ಮ ಒಂದು ಸಂವಿಧಾನವನ್ನು ಬರೆದರು. ಅವರ ಸಂವಿಧಾನವು ಇಂದಿಗೂ ನಮ್ಮ ಅತ್ಯಂತ ಬಲಿಷ್ಠ ಪ್ರಜಾಪ್ರಭುತ್ವ ಅಡಿಪಾಯವಾಗಿ ಉಳಿದಿದೆ. ಅಂಬೇಡ್ಕರ್ ಅವರ ಜೀವನ ಶಿಕ್ಷಣ ಅಥವಾ ಸಂವಿಧಾನಕ್ಕೆ ಸೀಮಿತವಾಗಿಲ್ಲ. ಅವರು ಒಬ್ಬ ಸಾಮಾಜಿಕ ಕ್ರಾಂತಿಕಾರಿ. ಅವರು ತಮ್ಮ ಜೀವನದುದ್ದಕ್ಕೂ ಅಸ್ಪೃಶ್ಯತೆ, ಜಾತಿವಾದ, ಸಾಮಾಜಿಕ ತಾರತಮ್ಯ ವಿವಿಧ ಹೋರಾಟಗಳಲ್ಲಿ ಭಾಗವಹಿಸಿದ್ದರು. ದಲಿತರು, ಮಹಿಳೆಯರು, ವಂಚಿತರಿಗೆ ಸ್ವಾಭಿಮಾನ ಮತ್ತು ಹಕ್ಕುಗಳನ್ನು ನೀಡಲು ಹಲವಾರು ಚಳವಳಿಗಳನ್ನು ನಡೆಸಿದರು. ಇವತ್ತು ವಿಶ್ವದಲ್ಲೇ ಅತಿ ಯಾರು ಯಾವ ದೇಶದಲ್ಲೂ ಬರೆದಿರ್ತಕ್ಕಂಥ ಒಂದು ಸಂವಿಧಾನವನ್ನು ಕೊಟ್ಟು ಸಮಾನತೆ ಕಟ್ಟ ಕಡೆಯ ವ್ಯಕ್ತಿಗೂ ಸಂವಿಧಾನವನ್ನು ತಲುಪುವಂಗೆ ಮಾಡಿ ನ್ಯಾಯವಾಗಿ ಬಾಳಲಿಕ್ಕೆ ಎಲ್ಲರಿಗೂ ಒಂದು ಆಶೀರ್ವಾದ ಮಾಡಿದ್ದಾರೆ. ಅವರು ಸಂವಿಧಾನವನ್ನು ನೆನೆಸ್ಕೊಂತ ಈ ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಂತ ತಮ್ಮ ಧನ್ಯವಾದಗಳನ್ನು ಹೇಳ್ತೀನಿ.
ಅಂಬೇಡ್ಕರ್ ಜಯಂತಿಯ ಎಲ್ಲರಿಗೂ ಶುಭಾಶಯಗಳು. 144ನೇ ಅಂಬೇಡ್ಕರ್ ಜಯಂತಿಯೋತ್ಸವ ನಾವೆಲ್ಲರೂ ಒಗ್ಗಟ್ಟಿನಿಂದ ಸಮಾನತೆಯಿಂದ ಆಚರಿಸುತ್ತೇವೆ. ಮತ್ತು ಅಂಬೇಡ್ಕರ್ ಜಯಂತಿ ಒಂದು ಅಂಬೇಡ್ಕರ್ ಅವರು ಒಂದು ನಮಗೆ ಶಿಲ್ಪಿ ಆಗಿದ್ದಾರೆ ಮತ್ತು ಭಾರತ ರತ್ನನೂ ಸಹ ಹೌದು. ಅವರು ನಮಗೆ ಈ ಸಂವಿಧಾನವನ್ನು ಬರೀಲಿಲ್ಲ ಅಂದರೆ ನಾವು ಒಂದು ಅಧಿಕಾರದಲ್ಲಾಗಲಿ ಹೆಣ್ಣು ಮಕ್ಕಳಿಗೆ ಒಂದು ಸಮಾನತೆಯನ್ನು ಇರ್ತಿರ್ಲಿಲ್ಲ. ಹೆಣ್ಣು ಮಕ್ಕಳಿಗೆ ಒಂದು ಸಮಾನತೆ ಹಕ್ಕನ್ನು ತಂದು ಕೊಟ್ಟಿದ್ದಾರೆ. ಒಂದು ಒಂದು ಪ್ರತಿಯೊಂದು ಹೆಣ್ಣು ಮಕ್ಕಳು ಒಂದು ರಾಷ್ಟ್ರಪತಿ ಆಗಲಿ, ಒಂದು ಮುಖ್ಯಮಂತ್ರಿ ಆಗಲಿ, ಒಂದು ಗಗನಸಖಿ ಆಗಿರ್ಬೋದು, ಒಂದು ಮತ್ತೊಂದು ವಿಮಾನ ಅಂತ ಚಲಾಯಿಸುವಂಥ ಅಧಿಕಾರ ಆಗಿರ್ಬೋದು, ಎಲ್ಲದಕ್ಕೂ ಸಂವಿಧಾನವನ್ನು ಅಂಬೇಡ್ಕರ್ ಅವರು ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ಸಮಾನತೆಯ ಹಕ್ಕನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಇವತ್ತು ಅವ್ರಿಗೋಸ್ಕರ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಸಮಾನತೆಯಿಂದ ಅವರಿಗೆ ಒಂದು ವಂದಿಸುತ್ತಾ ಎರಡು ಮಾತುಗಳನ್ನು ಮುಗಿಸುತ್ತೇವೆ.